ಓಕೆ, ಈಗ ಡ್ಯಾಡಿ ಸಂಡೇ ಆದ ಕಾರಣ ನಮ್ಮ ಮನೆಯಲ್ಲಿ ವೇಣು ಮಟನ್ ಬಿರಿಯಾನಿ ಮಾಡಿದ್ದ. ಸೊ ಮಟನ್ ಬಿರಿಯಾನಿನ ತಿಂತಾ ಐತೆ ಡ್ಯಾಡಿ. ಹಿಂಗಾಯ್ತು ಡ್ಯಾಡಿ?
ಹೋಗಿ ಮಟನ್ ಬಿರಿಯಾನಿ
ಫಸ್ಟ್ ಕ್ಲಾಸ ಮಾಡೋಣ.
ಸಕ್ಕತ್ತಾಯ್ತಾ?
ಸಖತ್ತಾಯ್ತು, ಸಖತ್ತಾಯ್ತು.
ತಿನ್ನು
ಮಟನ್ ಚೆನ್ನಾಗಿ ಬೇಯಿಸೋದು.
ಅಲ್ಲ,
ಮಟನ್ ತಿಂದರೆ ಬೇಯಿಸ್ಬೇಕು.
ನೀಟಾಗಿ ಬೇಯಿಸೋನೆ.
ಊರಲ್ಲಿ ಬೇಯೋದಿಲ್ಲ. ನಾವು ಹೇಳೋದು ಚೆನ್ನಾಗಿ ಬೇಯಿಸೋದು.
ಸಕ್ಕತ್ತಾಗಿದೆ ಬಿರಿಯಾನಿ.
ಚೆನ್ನಾಯ್ತಾ?
ಬಾಬಾಟ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV Vlogs. ಇವಾಗ ನಾನು ಬಿರಿಯಾನಿ ಮಾಡ್ಬಿಟ್ಟು ಬಂದು ಕುತ್ಕೊಂಡು ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ನಾನು ಊಟ ಮಾಡಿದೆ, ಅರ್ಜುನ್ ಇನ್ನೂ ತಿಂದಿಲ್ಲ. ಸೊ ನಮ್ಮ ಡ್ಯಾಡಿ ಅವನು ಮಾಡಿದೆ, ಯಾವಾಗ ಮಾಡಿದೆ?
ನಾನು ಊಟ ಮಾಡಿದೆ. ನೀ ಸ್ನಾನ ಮಾಡ್ಕೊಬರಕ್ಕೆ ಹೋಗಿದ್ದಲ್ಲ ಆಗಲೇ.
ಓಕೆ, ಇವಾಗ ಇನ್ನೊಂದು ಮತ್ತೆ ಅರ್ಜುನ್ಗೆ ಕಣ್ಣು ಫುಲ್ ಇನ್ಫೆಕ್ಷನ್ ಆಗಿದೆ. ಅಂದರೆ ಅವನಿಗೆ ಆಗ್ತಾ ಇರುತ್ತೆ.
ಮತ್ತೆ
ಸೊ ಡ್ರಾಪ್ಸ್ ಖಾಲಿ ಆಗಿದೆ, ಅದು ತರಬೇಕು ಹೋಗಿ.
ಅದು ಬೇರೆ ಎಲ್ಲೂ ಸಿಗಲ್ಲ.
ನಾರಾಯಣ ನೇತ್ರಾಲಯದಲ್ಲೇ ಹೋಗಿ ತರಬೇಕು.
ಇವತ್ತು ಸಂಡೇ ಅಲ್ಲ.
ಅದಕ್ಕೆ ಇವಾಗ ಹೋಗಿ, ಮಳೆ ಬರಂಗ್ ಬೇರೆ ಆಗ್ಬಿಟ್ಟಿದೆ. ಸೊ ಅಲ್ಲೋಗಿ ನಾರಾಯಣ ನೇತ್ರಾಲಯಕ್ಕೆ ಹೋಗಿ ಒಂದು ಕಣ್ ಡ್ರಾಪ್ಸ್ ತಂದು, ಮತ್ತೆ ನಮ್ಮ ಚೆರಿ ಬಾಸ್ದು ಶ್ಯಾಂಪು ಅವೆಲ್ಲ ಖಾಲಿ ಆಗಿದೆ, ಅವೆಲ್ಲ ತಂದು ಇವತ್ತು ಸ್ನಾನ ಮಾಡಿಸ್ಬೇಕು ಅಂದ್ಕೊಂಡ್ವಿ.
ಬಾಸ್
ವೆದರ್ ನೋಡಿದ್ರೆ ಫುಲ್ಲು ಚಳಿ ಇದೆ, ಅದಕ್ಕೆ ಅವನಿಗೆ ಮಾಡ್ಸೋದು ಬೇಡ ಇವತ್ತು ಅಂದ್ಬಿಟ್ಟು ನಾಳೆ ಮಾಡಿಸ್ತೀನಿ.
ಸರಿ ಬಾಸ್. ವೆದರ್ ನೋಡಿ. ಯಾರಪ್ಪ ಫಿಲಮು?
ಲಕ್ಷ್ಮೀ ಮಹಾಲಕ್ಷ್ಮೀ.
ಅಜ್ಜಿ ಫೇವ್ರೆಟ್ ಫಿಲಮ್ ಅಲ್ಲ ಇದು. ಪ್ರತಿ ವಾರ ಕಲರ್ಸ್ ಕನ್ನಡದಲ್ಲಿ ಹಾಕ್ತಾರೆ, ಅದನ್ನ ಅಜ್ಜಿ ನೋಡ್ತಾ ಇರ್ತಿತ್ತು ಡೈಲಿ, ಅಂದರೆ ಎವ್ರಿ ಸಂಡೇಸ್. ನಮ್ಮ ಬ್ಯಾಂಗ್ಳೂರ್ ವೆದರ್ ಸದ್ಯಕ್ಕೆ ಹಿಂಗಿದೆ, ಮಳೆ ಬರೋ ಹಂಗಾಗಿದೆ, ಸಕ್ಕದಾಗಿದೆ. ಸೊ ತುಂಬ ಜನ ಕೇಳ್ತಿದ್ರಿ ಕಾರಲ್ಲಿ ಕಾರಲ್ಲಿ ಅಂತ. ಸೊ ಕಾರ್ ಇಲ್ಲಿದೆ ನೋಡಿ, ಕಾರಲ್ಲಿ ಪಾರ್ಕ್ ಮಾಡಿದ್ದೀವಿ. ತುಳಸಿ ಗಿಡ ಇದೇನೇನೋ ಇಟ್ಟವ್ರೆ ಅಮ್ಮ. ಸೊ ಮಟನ್ ತಿಂದಿದ್ದೀನಿ, ಅದರಿಂದ ಮುಟ್ತಿಲ್ಲ. ತುಳಸಿ ಗಿಡನ ಮುಟ್ಬಾರ್ದಂತೆ ಮಟನ್ ತಿಂದು. ಸೊ ಅದರಿಂದ
ಓಕೆ, ಚೆರಿ ನೋಡಿ ಸೀರೆ ಒಳಗಡೆ ಹೋಗಿ ಸಿಗಾಕೊಂಡ್ಬಿಟ್ಟಿದ್ದಾನೆ. ಚೆರಿ ಓ ಬಂದ್ಬಿಟ್ಟು ನಾನೇನೋ ಮಾಡ್ದೆ, ನೀನೇ ಅಲ್ಲೋಗಿ ಸಿಗಾಕೊಂಡಿತ್ತಾನೆ. ನಾನೇನು ಮಾಡಿದೆ, ನೀನು ತಾನೆ ಸಿಗಾಕೊಂಡಿದ್ದಲ್ಲ ಹೋಗಿ. ಸಿಗಾಕೊಂಡ್ಬಿಟ್ಟು ಚೆರಿ ಸಿಗಾಕೊಂಡ್ಬಿಟ್ಟು ಚೆರಿ ಚೆರಿ ಮತ್ತೆ ಸಿಗಾಕೋ ಹೋಗು. ಸರಿ ಇಲ್ಲಿ ಬಾ, ಸೀರೆ ಇಲ್ಲಿ ಇಲ್ಲಿ.
ಓಕೆ, ಈಗ ಅಮ್ಮ ಚಿಕನ್ ಏನಮ್ಮ ಅದು?
ಚಿಕನ್ ಗೊಜ್ಜು ಥರ ಮಾಡ್ತಾ ಇದ್ದೀನಿ.
ಚಿಕನ್ ಗೊಜ್ಜು ಇದು ನನಗೆ ತುಂಬಾ ಇಷ್ಟ ಅಲ್ವನಮ್ಮ? ನೋಡಿಲಿ ಏನು?
ಏನಪ್ಪ, ಚಿಕನ್ ಗೊಜ್ಜು ಮಾಡ್ತಾ ಇದ್ದೀನಿ.
ಯಾಕೆ ಫುಲ್ ಸುಸ್ತಾಗ್ಬಿಟ್ಟಿದ್ಯಾ?
ಏನು ಮಾಡೋದು, ಸುಸ್ತೆ.
ಹುಷಾರಿಲ್ವಾ? ಆ?
ಹುಷಾರಾಗಿದ್ದೀನಿ ಕಣೋ, ಸುಸ್ತಾಗ್ತದೆ.
ಹುಷಾರಾಗಿದ್ಯಾ ಆದ್ರೆ ಸುಸ್ತಾ? ಸರಿ ಆಯ್ತು ಮಾಡಮ್ಮ. ಓಕೆ, ಈಗ ಅಮ್ಮ ಅಲ್ಲಿ ಮಾಡ್ತಿತ್ತು. ಇದು ತುಂಬಾ ಜನಕ್ಕೆ ಫೇವ್ರೇಟ್ ಇರುತ್ತೆ. ಏನಂದ್ರೆ ಇನ್ನ ಬರೀ ಉಪ್ಪೆಲ್ಲ ಹಾಕಿ, ಅರಿಶಿನ ಉಪ್ಪೆಲ್ಲ ಹಾಕಿ ಬೇಯಿಸಿರ್ತಾರೆ, ಚೆನ್ನಾಗಿ ಬೇಯಿಸಿರ್ತಾರೆ. ಮಸಾಲೆ ಹಾಕಕ್ಕೂ ಮುಂಚೆ ಈ ಥರ ಪೀಸ್ ಇದು ನನಗೂ ಸಕ್ಕತ್ ಇಷ್ಟ. ಅಮ್ಮ ಯಾಕೋ ಸ್ವಲ್ಪ ಉಪ್ಪು ಕಮ್ಮಿ ಐತೆ ಲೈಟಾಗಿ. ರೈಸ್ ಎಲ್ಲ ತಿನ್ನೋ ಟೈಮಲ್ಲಿ ಡಯಟ್ ಮಾಡ್ತಿರ್ಲಿಲ್ವಲ್ಲ, ಆಗೇನು ಮಾಡ್ತಿದ್ದೆ ಅಂದರೆ ಈ ಥರ ಇದು ಸೇರೋ ಬರುತ್ತಲ್ಲ ಯೆಲ್ಲೋ ಕಲರ್ ಸೂಪು, ಸೊ ಆ ಸೂಪ್ನ ಚಿಕನ್ ಒಂದೆರಡು ಪೀಸ್ ಹಾಕೊಂಡು ವೈಟ್ ರೈಸ್ ಹಾಕೊಂಡು ತಿಂತಿದ್ದೆ, ಸಕ್ಕತ್ತಾಗಿರ್ತಿತ್ತು.
ಸೂಪ್.
ಈಗ ಡಯಟ್ ಸ್ಟಾರ್ಟ್ ಮಾಡಿದಾಗಿಂದ ತಿನ್ನಲ್ಲ. ಇದು
ಅದೇ ಸ್ಟಾರ್ಟ್ ಮಾಡ್ತೀಯ, ಅದು ತಿನ್ನು, ಒಳ್ಳೇದದು ತಿಂದರೆ.
ಸರಿ ಅಲ್ಲ, ಇವತ್ತು ರೈಸೇ ತಿನ್ನೋದು. ಇವತ್ತೇನಂದ್ರೆ ಸಂಡೇ ಅಲ್ಲ, ಸಂಡೇ ರೈಸ್ ತಿನ್ನಪ್ಪ. ಯಾಕೆ ಸಂಡೇ ರೈಸೇ ತಿನ್ನೋದು ನಾನು. ಓಕೆ, ಈಗ ಅಡುಗೆ ಆದಮೇಲೆ ವೇಣು ಟ್ರಿಮ್ ಮಾಡಿಸ್ಕೊಬರಕ್ಕೆ ಹೋಗೋನೆ, ಟ್ರಿಮ್ಮಿಂಗು ಕಟ್ಟಿಂಗ್ ಎಲ್ಲ. ಸೊ ಬಂದಮೇಲೆ ಒಟ್ಟಿಗೆ ಊಟ ಮಾಡ್ಬೇಕಾದ್ರೆ ಸಿಗ್ತೀವಿ.
ಹ್ಞೂ.
ಓಕೆ, ಈಗ ಊಟ ಮಾಡ್ತಿದೀವಿ. ಅಮ್ಮ ಮಾಡಿರೋದು ಚೆನ್ನಾಗಿ ಮಾಡಿದೆ ಕಣಮ್ಮ. ನಮ್ಮ ಅಮ್ಮ ಸುಸ್ತಾಗ್ತೈತೆ ಅಂದ್ಬಿಟ್ಟು ಏನು ಮಾಡೋರೆ, ನೆನ್ನೆದು ಏನದು
ಚಿಕನ್ ಸಾರು.
ಚಿಕನ್ ಸಾರು, ಆಮೇಲೆ ಇನ್ನೊಂದೇನದ
ಕೊಡಿ ಕೊಡಿ ಹೇಳ್ತೀನಿ.
ಅಮ್ಮ ಹೇಳುತ್ತೆ ಕೊಡ್ಡಡಿ, ಅಲ್ಲಿ ಅಮ್ಮನ್ ತರ್ಸು. ಇನ್ನೇ ಒಂದ್ ರೆಡಿ ಒಂಚೂರು ಅಮ್ಮನ್ ತರ್ಸು ನೀಟಾಗಿ
ತುಂಬ ಚಿಕನ್ ಗೊಜ್ಜು ಮಾಡಮ್ಮ ಅಂದರು, ನಂಗೆ ಆಗ್ತಾ ಇರಲಿಲ್ಲ.
ಜೋರಾಗಿ ಹೇಳಮ್ಮ.
ಚಿಕನ್ ಗೊಜ್ಜು ಮಾಡಮ್ಮ ಅಂದರು, ನಂಗೆ ಆಗ್ತಾ ಇರಲಿಲ್ಲ. ನಾನು ಮಾಡಿದೆ, ಚಿಕನ್ ಸಾಂಬಾರಿತ್ತು ನೆನ್ನೆದು. ಆ ಸಾಂಬಾರಿಗೆ ಚಿಕನ್ ಇದು ಏನು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿ ಅದಕ್ಕೆ ಆ ಚಿಕನ್ಗೆ ಸಾಂಬಾರು ಹಾಕ್ಬಿಟ್ಟು ಮಾಡ್ತೀನಿ, ಚೆನ್ನಾಗೈತೆ ಚೆನ್ನಾಗೈತೆ ಅಂತ ತಿಂತವ್ರೆ.
ನಮಗೆ ಇಷ್ಟನೇ ಆಗಿಲ್ಲ.
ಅಲ್ಲ
ನನ್ನ ನ್ಯೂ ಲುಕ್ಕು.
ಹೊಸ ವೇಣು ಟ್ರಿಮ್ಮಿಂಗ್ ಎಲ್ಲ ಮಾಡ್ಕೊಂಡ್ ಬಂದ ಅಮ್ಮ.
ಈಗ ಎಷ್ಟು ಚೆನ್ನಾಗಿ ಕಾಣ್ತಾನೆ.
ವೇಣು, ಇನ್ನೊಂದು ಗೊತ್ತಾ ನಿನ್ಗೆ, ಅಮ್ಮ ಬರೀ ಚಿಕನ್ ಸಾರು ಹಾಕಿದ್ರೆ ಓಕೆ, ಇದು ಕಾಳು ಬರುತ್ತಲ್ಲ ಏನದು
ಹುಳಿ ಕಳ್ಸೋದು.
ಹುಳಿ.
ಏ ಇಲ್ಲ ಕಣೆ, ಏ ಇಲ್ಲ, ಸಾಂಬಾರ್ ಅಲ್ಲೈತೆ, ಅದನ್ನಾರ ಹಾಕ್ತಾರೆ.
ಏ ಅದಾಕಿಲ್ಲ ಅದು.
ಅಯ್ಯ ಹೋಗಲಿ.
ಯಾರಿಗೊತ್ತು ಹೇಳಕ್ಕಾಗಲ್ಲ.
ಚೆನ್ನಾಗೈತೆ.
ಓಕೆ.
ಇನ್ನೇನ್ ಸಾಂಬಾರು ತಿನ್ರೋ ತಿನ್ರೋ ಅಂದ್ರೆ ಸಾಂಬಾರ್ ಮಾಡ್ಸೋದು ಹಂಗೆ ಬಿಡೋದು, ತಿನ್ನಲ್ಲ ಮಾಡಲ್ಲ. ಇವಾಗ ಅದಕ್ಕೆ ಅದೇ ಸಾಂಬಾರ್ ಚಿಕನ್ ಫ್ರೈ ಮಾಡ್ಬಿಟ್ಟು ಅದೇ ಸಾಂಬಾರ್ ಹಾಕಿ ಕೊಟ್ಟಿದ್ದೀನಿ, ತಿನ್ರಿ.
ಶಬಾಷ್.
ಓಕೆ, ಈಗ ಡ್ಯಾಡಿನೂ ಊಟ ಮಾಡಬೇಕು. ನೋಡಿ ಮಕ್ಕಳಿಗೆ ಹೆಂಗ್ ಮೋಸ ಮಾಡ್ತಾರೆ.
ಏ ಮೋಸ ಮಾಡಿಲ್ಲ ಕಣ.
ಓಕೆ, ಈಗ ಊಟ ಮಾಡ್ಬಿಟ್ಟು ಮತ್ತೆ ಆಮೇಲೆ ನಿಮ್ಗೆ ಸಿಗ್ತೀವಿ.
ಓಕೆ, ನಮ್ಮಮ್ಮ ಈಗ ಐಸ್ ಕ್ರೀಮ್ ತಿನ್ನಲೇಬೇಕು, ನಾನು ತಿನ್ನಲೇಬೇಕು ಹಠ ಮಾಡ್ತಾವ್ರೆ ನಮ್ಮಮ್ಮ. ಬೇಕು ಬೇಕು ನನಗೆ ಐಸ್ ಕ್ರೀಮ್ ಬೇಕು ಅಂತ. ಅದಕ್ಕೆ ಈ ಮಳೆಯಲ್ಲಿ ನಾನು ಅರ್ಜುನ ಹೋಗಿ ಐಸ್ ಕ್ರೀಮ್ ತಂದಿದ್ದೀವಿ. ಸೊ ಅರ್ಜುನ ಕುಲ್ಫಿ ತಿಂತವನೆ,
ಮಲೈ.
ಮಲೈ ಕುಲ್ಫಿ ಚೆನ್ನಾಗೈತೇನಾ? ನೀನು ತಿನ್ನು, ನಮ್ಮ ಡ್ಯಾಡಿನೂ ತಿಂತವ್ರೆ.
ತುಂಬ ಚೆನ್ನಾಗಿ ಸರ್.
ಅದ್ರ ಜೊತೆ
ಅದ್ರ ಜೊತೆಗೆ
ನನಗೆ ಫೇವ್ರೇಟು, ಅವನಿಗೂ ಫೇವ್ರೇಟು.
ಇಬ್ರಿಗೂ ಫೇವ್ರೆಟ್ಟು ಏನಂದ್ರೆ
ಡೋನಟ್.
ಡೋನಟ್.
Donut donut donut
ಅದು ಏನ್ ಗೊತ್ತಾ, ನಮಗೆ ಬೇರೆ ಎಲ್ಲೂ ಇಷ್ಟ ಆಗಲ್ಲ ಡೋನಟ್, Crispy ಕ್ರೀಮಲ್ಲೇ ತುಂಬಾ ಇಷ್ಟ ಆಗುತ್ತೆ.
crispy cream. ಏ ಹಂಗೆ ಬಗ್ಗಿಸ್ಬೇಡು.
ಸೊ ಇದು
ಸೊ ಹೆಂಗಿದ್ಯಮ್ಮ?
ಚೆನ್ನಾಗಿದೆ.
ಹಾಂ, ಅದಕ್ಕೆ ಸಾಂಬಾರು ಹಾಕೋರಾ? ಅನ್ನ ಸಾಂಬಾರು ಕಲ್ಸ್ಕೊಂಡು ಕಲ್ಸ್ಕೊಂಡು ತಿಂತಾ ಇದೀಯ ಆ ಕಡೆ. ಸೊ ನಾನು ಇದು ತೊಗೊಂಡೆ ಫಲೂಡ.
ಏನೋ ಇದು ಪ್ಯಾಕಿಂಗು
ಅವನು ಇನ್ನೂ ತೆಗಿತಾನೇ ಏನೇ ಲೋಡಿಂಗು.
ಲೋಡಿಂಗ್.
ಸೊ ಕೊಟ್ಟಡಿ ನೋಡೋಣ ಟೇಸ್ಟು. ನಾನು
ಅದಕ್ಕೆ ರೆಡ್
ಏನದು? ಹ್ಞೂ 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 ಅವತ್ತಿನ ಸಕ್ಕತ್ತಾಗೈತೆ ಇವತ್ತು.
ಹೌದೇನಮ್ಮ?
ಹೆಂಗಿದೆ?
ಚೆನ್ನಾಗಿದೆ.
ತೆಗ್ದೇನೋ
ಸಿಟ್ಟು
ಅರ್ಧ ಹಾಕ್ಬಿಟ್ಟ ಅವನು.
ಬಂದು ಕಿತ್ತಾಕಿದ್ದೀನಿ.
ನಾನಾದರೂ ತೆಗಿತಿದ್ನಲ್ಲ ನೀಟಾಗಿ.
ಅಬ್ಬಾ, ವೇಣುಗೆರಡು,
ಒರಿಜಿನಲ್ ಗ್ಲಾಸ್ಡ್. ಅರ್ಜುನ್ಗೊಂದು, ನನಗೆ 5.
ವೇಣುಗೆ ಎರಡೇ, ಇದೆರಡು.
ಸ್ವೀಟ್ ಏನದ?
ಆಹಾ,
ತಿನ್ನ ಆಯಿತು. ಚೆನ್ನಾಯ್ತಾ? ಎಷ್ಟೊಂದು ದಿನ ಆಯ್ತು ತಿಂದು. ಒಂದು ಸ್ವಲ್ಪ ಕೊಡು, ಜಾಸ್ತಿ ಸ್ವೀಟ್ ಅದು. ಓಕೆ, ಇವಾಗೆಲ್ಲ ತಿಂದು ಆಮೇಲೆ ಸಿಗ್ತೀವಿ.
ಬಾಲಾಗುತ್ತೆ ಎದ್ದೋಳು.
ಏನಮ್ಮ ವೇಣು, ಹೆಂಗಿದ್ಯಾ ಟೇಸ್ಟ್? ಇನ್ನೊಂದು ಪೋಸ, ಇನ್ನೊಂದು ಇನ್ನೊಂದು ಪೋಸ. ಏನ್ ತಿಂತಿದ್ಯಾ ಹೇಳು,
ಫಲೂಡ
ಹೆಂಗೈತೆ?
ಚೆನ್ನಾಗಿದೆ.
ಇದು ಫಲೂಡ.
ತಿನ್ನು ಬಾ.
ಓಕೆ, ಈಗ ತಿನ್ನಲಿ ಅವನು.
ಓಕೆ, ಇವಾಗ ನೈಟ್ ಎಷ್ಟು ಗಂಟೆ ಆಗಿರ್ಬೋದು ಅರ್ಜುನ್?
ಎಷ್ಟು ಗಂಟೆ ಆಗಿರ್ಬೋದಲ್ಲ, ಎಷ್ಟು ಗಂಟೆ ಆಗಿದೆ?
ಹಾಂ, 1:30.
1:45.
1:45 ಟೈಮು. ಸೊ
ನಿಜ ಎಷ್ಟು ಮನ್ಸಿಗೆ ಬೇಜಾರಾಗೈತೆ ಇವತ್ತು ನನಗೆ.
ನಮ್ಮ ಅಜ್ಜಿ ವಿಡಿಯೋ ನೋಡ್ತಿದ್ದೆ, ನನಗೂ ಇವನು ಬೇಜಾರು ಮಾಡ್ಕೊಳ್ಳೋದಲ್ಲದೆ ನನ್ನ ಬೇಜಾರು ಮಾಡಿಸ್ಬಿಟ್ಟ ತುಂಬ.
ಅದು ಏನೋ ಒಂಥರ ಹಳೇದೆಲ್ಲ ನೆನಪಾಗೋಯ್ತು, ನೋಡ್ತಾ ಇದ್ದೆ, ಅಪ್ಪ ಅಳು ಬರಂಗಾಗ್ಬಿಡ್ತು ವೀಡಿಯೋ.
ಬಿಡು, ಇವಾಗ ಅದೆಲ್ಲ ತಲೆ ಕೆಡ್ಸ್ಕೊಬಾರ್ದು.
ನಿಜ ನಾವೆಲ್ಲ ಅಜ್ಜಿನ ಎಷ್ಟು ಮಿಸ್ ಮಾಡ್ಕೋತೀವಿ ಅಂದರೆ ಪಾಪ ಅಪ್ಪ ತುಂಬ ಜನ ಅವಾಗ ಕಮೆಂಟ್ ಮಾಡೋರು ಗೊತ್ತಾ ನಮಗೆ, ಅಜ್ಜಿ ನೀವೆಲ್ಲ ಲಕ್ಕಿ, ಅಜ್ಜಿ ಇದ್ದಾರೆ, ನಮ್ಗೆ ಅಜ್ಜಿ ಇಲ್ಲ, ಅಜ್ಜಿ ಬೆಲೆ ಗೊತ್ತು ನಮಗೆ, ಅದು ಇದು ಅಂತಾರೆ.
ಅಜ್ಜಿ ಇಲ್ದಿರೋರಿಗೆ ಎಷ್ಟು ಕಷ್ಟ ಅಜ್ಜಿ.
ಬಟ್ ನಮಗೆ ಅದು ಇವಾಗ ನಮ್ಗೆ ಗೊತ್ತು ಅಜ್ಜಿ ಬೆಲೆ, ಅಜ್ಜಿ ಪಾಪ.
ಅಜ್ಜಿ ಬೆಲೆ.
ಓಕೆ, ಆಮೇಲೆ ಇನ್ನೊಂದೇನು ಅಂದರೆ, ಒಬ್ಬರು ಕಾಲ್ ಮಾಡಿದ್ರು ನನಗೆ, ಇದು ನಮ್ಮ ಡ್ಯಾನ್ಸ್ ಸ್ಟುಡಿಯೋದು ಎನ್ಕ್ವೈರಿ ಇದ್ದರೆ ಕಾಲ್ ಮಾಡಿ ಅಂತ ನಂಬರ್ ಹಾಕಿದ್ವಲ್ಲ, ಸೊ ಕಾಲ್ ಮಾಡಿದ್ರು.
ಹ್ಞೂ
ಕಾಲ್ ಮಾಡಿ ನಾವು ನಿಮ್ಮ ಸಬ್ಸ್ಕ್ರೈಬರು ಅದು ಇದು ಅಂತ ಮಾತಾಡಿದ್ರು. ಸೊ ನಾನು ನೀಟಾಗಿ ಮಾತಾಡಿದೆ, ಖುಷಿ ಆಯಿತು. ಆಮೇಲೆ ಫೋನ್ ಮಾಡಿದ್ರು ಮತ್ತೆ, ಕಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಆದಮೇಲೆ, ಬೇಜಾರಾಗಬೇಡಿ, ಒಂದು 200 ರೂಪಾಯಿ ಹಾಕಿ ಇದ್ದರೆ ನನ್ನ ಅಕೌಂಟಿಗೆ, ಸ್ವಲ್ಪ ತೊಂದರೆ ಇದ್ದೀನಿ ಅಂದರು.
ಹ್ಞೂ ಹ್ಞೂ
ಸರಿ ಆಯಿತು ಅಂದ್ಬಿಟ್ಟು ನಾನೊಂದು ಕ್ಲಾಸ್ ತಗೊಳ್ತಿದ್ದೆ, ಒಂದು ಹಾಫ್ ಆನ್ ಅವರ್ ಆಗುತ್ತೆ ಆಮೇಲೆ ಹಾಕ್ತೀನಿ, ನಾನೆಲ್ಲ ಪಾಪ ಕಷ್ಟ ಏನೋ ಅಂತ ನಾನೊಂದು ಹಾಫ್ ಆನ್ ಅವರ್ ಆದಮೇಲೆ ಹಾಕ್ತೀನಿ ಅಂದೆ. ಆಮೇಲೆ ಮತ್ತೆ ಒಂದು 15 ನಿಮಿಷ ಕಟ್ ಮಾಡಾಗಿ ಒಂದು 15 ನಿಮಿಷ ಆದಮೇಲೆ ಮತ್ತೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಬೇಜಾರಾಗಬೇಡಿ, ಒಂದು 3000 ರೂಪಾಯಿ ಇದ್ದರೆ ಹಾಕ್ಬಿಡಿ ಅಂದರು. ನಾನು ಇಲ್ಲ ಮೇಡಮ್ ಅಷ್ಟೊಂದಿಲ್ಲ ಅದು ಇದು ಅಂದಮೇಲೆ, ಇಲ್ಲ ನಮ್ಮ ತಂದೆಯವ್ರಿಗೆ ಆಸ್ಪತ್ರೆಗೆ ಆಪ್ರೇಷನ್ ಮಾಡಿಸ್ಬೇಕು, ಒಂದು 3000 ರೂಪಾಯಿ ಹಾಕಿ ಅಂದರು. ನನಗೆ ಡೌಟ್ ಆಯಿತು, 3000 ರೂಪಾಯಿಗೆ ಯಾವ ಆಪ್ರೇಷನ್ ಮಾಡಿಸ್ತಾರೆ, ಯಾರು ಮಾಡ್ತಾರೆ ಅಂತ.
ಹ್ಞೂ
ಸರಿ, ನಾನು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಎಲ್ಲ ಕೊಟ್ಟಿರ್ತಾರಲ್ಲ, ಸೊ ಇದು ಸಾರಿ ಡಾಕ್ಟರ್ ಇದಿರ್ತಾರೆ ಏನು
ಸರ್ಟಿಫಿಕೇಟ್ಗಳು.
ಸರ್ಟಿಫಿಕೇಟ್ ಅಲ್ಲಿ ಡಾಕ್ಟರ್ದು ಇದು ಸ್ಕ್ಯಾನ್ ಎಲ್ಲ ಮಾಡಿರ್ತಾರಲ್ಲ, ಸೊ ರಿಪೋರ್ಟ್ ಕಳಿಸಿ ಅಂತ ಅಂದೆ.
ಹಾಂ, ಪ್ರಿಸ್ಕ್ರಿಪ್ಷನ್ಸ್, ಹಾಂ, ಸ್ಕ್ಯಾನ್ಸ್ ಅವೆಲ್ಲ ರಿಪೋರ್ಟ್.
ಅವ್ರೇನು ಮಾಡಿದ್ರು, ಈ ಜ್ವರ ಬಂದಾಗ ಡಾಕ್ಟ್ರುಗಳು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ ಗೊತ್ತಾ, ಅದನ್ನು ಕೊಟ್ಟರು, ಅದನ್ನು ಕಳಿಸಿದ್ರು. ನಾನು ಇದೆಲ್ಲ ಮೇಡಮ್ ಇದು ಕಳಿಸಿ, ಏನದು ರಿಪೋರ್ಟ್ ಕಳಿಸಿ ಅಂತ ಅಂದೆ. ಆಮೇಲೆ ಅವರು ಕಟ್ ಮಾಡಿಬಿಟ್ರು, ಓಕೆ ಸರ್ ಕಳಿಸ್ತೀನಿ ಅಂದ್ಬಿಟ್ಟು. ಆಮೇಲೆ ಮತ್ತೆ ಒಂದು ದಿನ ಫೋನೇ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಮತ್ತೆ ಫೋನ್ ಮಾಡಿದ್ರು. ಮಾಡಿಬಿಟ್ಟು, ಸರ್ ಅದು ನಮ್ಮ ತಂದೆಗಲ್ಲ, ನಮ್ಮ ಗಂಡಂಗೆ ಆಪ್ರೇಷನ್ ಮಾಡಿಸ್ಬೇಕಾಗಿರೋದು, ನಾನು ಟೆನ್ಷನಲ್ಲಿ ಅಪ್ಪ ಅಂತ ಹೇಳ್ಬಿಟ್ಟೆ, ನಮ್ಮ ಗಂಡಂಗೆ ಆಪ್ರೇಷನ್ ಮಾಡಿಸ್ಬೇಕು ಅಂದರು. ನನಗೆ ಕನ್ಫರ್ಮ್ ಆಯಿತು, ಓಕೆ ಇದು ಯಾವುದೋ ಬೋಗಸೆ ಅಂದ್ಬಿಟ್ಟು, ಅಲ್ಲ ಮೇಡಮ್ ನಿಮ್ಮ ತಂದೆಗಾರ ಮಾಡಿಸಿ ಯಾರಿಗಾನ ಮಾಡಿಸಿ, ರಿಪೋರ್ಟ್ ಇದ್ದರೆ ನಾನು ಸಹಾಯ ಮಾಡ್ಬೋದು.
ಫೇಕು.
ಅದು ಅವ್ರು ಏನಂತ ಹೆಲ್ಪ್ ಕೇಳಿದ್ರು, ಜನಕ್ಕೆಲ್ಲ ಅದೇ ನಾವು ಇವಾಗ ಹೇಳ್ತೀವಲ್ಲ, ಅದೇ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕ್ಬಿಟ್ಟು ಫೋನ್ಪೇ ನಂಬರ್ ಕೊಟ್ಬಿಟ್ಟು, ಸೊ ಇದಕ್ಕೆ ಹಾಕಿ ನಂಬರ್ ಇವ್ರಿಗೆ ಹೆಲ್ಪ್ ಮಾಡಿ ಅಂತಂದರೆ ಅಮೌಂಟ್ ಹಾಕ್ತಾರಲ್ಲ, ಸೊ ಆ ಥರ ಹಾಕಿ ಅಂತ ಹೇಳಿದ್ದವರು. ಆಮೇಲೆ ನಾನು ಅಲ್ಲ ಮೇಡಮ್ ಅದು ಕಳಿಸಿ ಅಂತ, ಅದೇ ರಿಪೋರ್ಟ್ ಎಲ್ಲ ಕಳಿಸಿ, ಸರಿ ಸರಿ ಸರ್ ಮತ್ತೆ ಕಳಿಸ್ತೀನಿ ಅಂದ್ಬಿಟ್ಟು ಕಟ್ ಮಾಡಿಬಿಟ್ರು. ಆಮೇಲೆ ಮತ್ತೆ ಫೋನ್ ಮಾಡಿ 1 ಅವರ್ 2 ಅವರ್ ಆದಮೇಲೆ, ಸರ್ ಅದು ನಾನು ಹೇಳಿದ್ದೆಲ್ಲ ಸುಳ್ಳು, ನನ್ನ ಗಂಡ ನನ್ನಿಂದ ದೂರ ಆಗ್ಬಿಟ್ಟಿದ್ದಾರೆ,
ಹ್ಞೂ. ಅಯ್ಯೋ
ಅದಕ್ಕೆ ಅವ್ರನ್ನ ಒಲಿಸ್ಕೊಳ್ಳೋಕ್ಕೆ ನಾನು ಮಾಟ ಮಂತ್ರ ಮಾಡಿಸ್ಬೇಕು, ಹ್ಞೂ ಅದಕ್ಕೆ ದುಡ್ಡು ಕೊಡಿ, ಮಾಟ ಮಂತ್ರಕ್ಕೆ 15-20 ಸಾವಿರ ಕೇಳ್ತೆ.
ಅಯ್ಯಯ್ಯೋ.
ಸಿಟ್ಟು ಬಂದ್ಬಿಡ್ತು ನನಗೆ, ಹೆಂಗೆ ಎಲ್ಲಿತ್ತೋ ಸಿಟ್ಟು. ಬುದ್ಧಿ ಇಲ್ವ ನಿನಗೆ, ನಿನ್ನ ಗಂಡನಿಗೆ ನೀನು ಮಾಟ ಮಂತ್ರ ಮಾಡಿಸೋದಕ್ಕೆ ಜನಗಳ ಹತ್ರ ನಾನು ಈ ಥರ ಹೆಲ್ಪ್ ಮಾಡಿ ಅಂತ ಸುಳ್ಳು ಸುಳ್ಳು ಹೇಳ್ಬೇಕಾ? ಎಷ್ಟೋ ಜನ ಪಾಪ ದುಡ್ಡಿಗೆ ಅದಕ್ಕೆ ಇದಕ್ಕೆ ಒದ್ದಾಡ್ತಿರ್ತಾರೆ. ಸೊ ಅವ್ರಿಗೆಲ್ಲ ಕಷ್ಟ ಬಿಟ್ಬಿಟ್ಟು ನಿನಗೆ ಬಂದು ನಾನು ಏನು ಗೊತ್ತಾ, ಇದಕ್ಕೆ ತುಂಬ ಜನ ಹೆಲ್ಪ್ ಮಾಡ್ತೀನಿ ಅಂತ ಮುಂದಕ್ಕೆ ಬರಲ್ಲ ನಮ್ಮ ಇಂಡಿಯಾದಲ್ಲಿ. ಈಗ ನಾವು ಹೇಳ್ಬೋದು ಏನಂದರೆ, ಅವರು ಪಾಪ ಇವರೆಲ್ಲ ನೀವೆಲ್ಲ ನಂಬಿ ದುಡ್ಡು ಹಾಕ್ತಿರಲ್ಲ, ಸೊ ಅದಕ್ಕೆ ಅವಮಾನ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಬೈದೆ ಇಟ್ಟೆ. ಸೊ Subscribers ಕೆಲವರು ಅದನ್ನು ಮಿಸ್ಯೂಸ್ ಮಾಡ್ತಾರಲ್ಲ, ಹಿಂಗೆ ಮಾಡಿದ್ರೆ ನಾವು ಯಾರನ್ನ ನಂಬಿ ಇದು ಮಾಡಬೇಕಾಗುತ್ತೆ.
ಅದಕ್ಕೆ ನಂಬಿಕೆ ಅನ್ನೋದು ಏನಂದ್ರೆ ಎಲ್ಲರೂ ಹಂಗೆ ಮಾಡೋದಿಲ್ಲ, ಕೆಲವರು ಇಂಥವ್ರು ಇರ್ತಾರೆ.
ನಾನು ಇದನ್ನು ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಹೇಳ್ತಿಲ್ಲ. ಸೊ ಕೆಲವೊಬ್ಬರು ಅಷ್ಟೇ, ಯಾರೋ ಒಬ್ಬೊಬ್ಬರು ಈ ಒಂದು 100 ಜನದಲ್ಲಿ ಯಾರೋ ಒಬ್ಬೊಬ್ಬರು ಆ ಥರ ಇದ್ದವರು ಇರ್ತಾರೆ. ಸೊ ಓಕೆ, ಎಲ್ಲರಿಗೂ ಹೇಳ್ದೆ ಅಂತ ಬೇಜಾರಾಗಬೇಡಿ. ಸೊ ಕೆಲವರು ಮೋಸ ಮಾಡೋರು ತುಂಬ ಜನ ಇರ್ತಾರೆ. ನೀವು ಅಷ್ಟೇ ಮೋಸ ಹೋಗದೆ ಹುಷಾರಾಗಿರಿ. ಯಾರದೇ ಆಗಲಿ ದುಡ್ಡು ದುಡ್ಡು ದುಡ್ಡೇ, ಎಲ್ಲರೂ ಕಷ್ಟಪಟ್ಟು ದುಡಿಯೋದು. ಸೊ ಎಲ್ಲ ಚೆನ್ನಾಗಿದೆ ಅಂದಾಗ ನಾವು ಕಷ್ಟಪಟ್ಟು ದುಡಿಯೋಣ, ಮತ್ತು ಚೆನ್ನಾಗಿರೋಣ. ಆಗದಿರೋರಿಗೆ ಬೇಕಾದ್ರೆ ಸಹಾಯ ಮಾಡೋಣ. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.